ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತಸಾರದ ಈ ಒಂದು ವಿಚಾರ ಸರಣಿಯಲ್ಲಿ ನಾವು ನಿನ್ನೆಯ ದಿವಸ ಪೂರ್ವ ಪಕ್ಷಗಳ ನಿರಾಕರಣೆಯನ್ನು ಗ್ರಂಥಕಾರರು ಯಾವ ರೀತಿಯಲ್ಲಿ ಯುಕ್ತಿಗಳ ಮುಖೇನವಾಗಿ ತಿಳಿಸಿಕೊಟ್ಟಿದ್ದಾರೆ, ಆ ಒಂದು ಪ್ರಕಾರವನ್ನು ನೋಡ್ತಾ ಇದ್ದೆವು. ಅದರಲ್ಲಿ ಮೂರು ಹಂತಗಳನ್ನು ನಾವು ನೋಡಿದ್ದೇವೆ. ಒಂದು ಶ್ರುತಿ ಪ್ರಾಮಾಣ್ಯ, ಮತ್ತು ಹೇತುವಿನ ನಿರೂಪಣೆ, ಕಾರಣದ ನಿರೂಪಣೆ ಮತ್ತು ಅನುಭವದ ನಿರೂಪಣೆ. ಈ ಮೂರರಲ್ಲಿ ಶ್ರುತಿಯ ವಿಚಾರವನ್ನು ನೋಡಿದ್ದೇವೆ ವೇದಾಂತ ಪಕ್ಷದಲ್ಲಿ. ಹಿಂದೆ ಎಲ್ಲವೂ ಪೂರ್ವಪಕ್ಷ, ಇದು ಸಿದ್ಧಾಂತ. ಒಟ್ಟು 9 ಮತಗಳನ್ನು ಇಲ್ಲಿ ಸದಾನಂದರು ತಿಳಿಸಿಕೊಟ್ಟಿದ್ದಾರೆ. ಈಗ ವೇದಾಂತದ ಸಿದ್ಧಾಂತವನ್ನು ಹೇಳ್ತಾರೆ. ಕೇವಲ ಪೂರ್ವಪಕ್ಷವನ್ನು ನಿರಾಕರಣೆ ಮಾಡುವುದರಲ್ಲಿ ಏನು ತಾತ್ಪರ್ಯ ಇರೋದಿಲ್ಲ, ಸಿದ್ಧಾಂತವನ್ನು ಪ್ರತಿಪಾದಿಸುವುದರಲ್ಲಿ ತಾತ್ಪರ್ಯ ಇರುತ್ತೆ. ಆ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಬೇಕು ಅಂದರೆ ಯಾವೆಲ್ಲ ಪೂರ್ವಪಕ್ಷಗಳಿವೆಯೋ ಆ ಎಲ್ಲ ಪೂರ್ವಪಕ್ಷಗಳನ್ನು ಖಂಡನೆ ಮಾಡಬೇಕಾಗತ್ತೆ. ಎಲ್ಲ ಪೂರ್ವಪಕ್ಷಗಳನ್ನು ಖಂಡನೆ ಮಾಡದೆ ಕೇವಲ ತನ್ನ ಸಿದ್ಧಾಂತವನ್ನು ಮಾತ್ರ ಪ್ರತಿಪಾದಿಸಿದರೆ ಅದು ಸರಿಯಾದಂತಹ ಸಿದ್ಧಾಂತವಾಗೋದಿಲ್ಲ. ಏಕೆ? ಅವನು ಹೇಳಿದ್ದೂ ಸರಿ, ಇವನು ಹೇಳಿದ್ದೂ ಸರಿ ಅಂದರೆ ಅದರಲ್ಲಿ ಯಾವ ಯುಕ್ತಿಯೂ ಇರೋದಿಲ್ಲ. ನನ್ನ ಪಕ್ಷವೇ ಸರಿ ಅಂತ ಹೇಳಬೇಕಿದ್ದರೆ ಮೊದಲು ಯಾವೆಲ್ಲ ಪಕ್ಷಗಳು ಇವೆಯೋ ಆ ಎಲ್ಲ ಪಕ್ಷಗಳನ್ನು, ಆ ಎಲ್ಲ ಸಿದ್ಧಾಂತಗಳನ್ನು ನಿರಾಕರಣೆ ಮಾಡಿ ತನ್ನ ಸಿದ್ಧಾಂತವನ್ನು ಪ್ರತಿಪಾದಿಸಿದಾಗ ಇವನ ಸಿದ್ಧಾಂತ ನಿಜವಾದ ಸಿದ್ಧಾಂತವಾಗತ್ತೆ. ಇಲ್ಲದೇ ಇದ್ದರೆ ಅವರು ಹೇಳಿದಂತೆ ಇವನು ಒಂದು ಮತವನ್ನು ಹೇಳ್ತಾನೆ ಅಂತ ಆಗತ್ತೆ. ಇವನದ್ದು ಸಿದ್ಧಾಂತವಾಗಬೇಕು ಅಂದರೆ ಪೂರ್ವವಾದಿಗಳನ್ನು ಖಂಡನೆ ಮಾಡಬೇಕು, ತನ್ನ ಸಿದ್ಧಾಂತವನ್ನು ಮಂಡಿಸಬೇಕು. ಆ ಕೆಲಸ ಈಗ ಮಾಡ್ತಾ ಇದ್ದಾರೆ ಗ್ರಂಥಕಾರರು.
ನಿನ್ನೆ ದಿವಸ ಇದನ್ನು ವಿಸ್ತಾರವಾಗಿ ನೋಡ್ತಾ ಇದ್ದೆವು. ಒಂದೊಂದು ಶ್ರುತಿವಾಕ್ಯಗಳು ಕೂಡ ಆಭಾಸವಾದಂತಹ ವಾಕ್ಯಗಳು. ಪುತ್ರಾದಿಗಳಲ್ಲಿ ಆತ್ಮತ್ವವನ್ನು ತೋರಿಸಲಿಕ್ಕೆ ಸದಾನಂದರು ಯಾವೆಲ್ಲ ಶ್ರುತಿಗಳನ್ನು ಉದ್ಧರಿಸಿ ತೋರಿಸಿದ್ದರೋ ಆ ಶ್ರುತಿ ತಾತ್ಪರ್ಯಯುಕ್ತವಾಗಿ ಇಲ್ಲ. ಏಕೆ ತಾತ್ಪರ್ಯವಿಲ್ಲ? ಪ್ರಬಲವಾದಂತಹ ಶ್ರುತಿಗಳಿಂದ ಆ ಶ್ರುತಿಗಳು ಬಾಧಿಸಲ್ಪಡ್ತಾವೆ. ಬಾಧಿತವಾದ್ದರಿಂದಲೇ ಅವುಗಳು ಪ್ರಾಮಾಣ್ಯವಲ್ಲ. ಎರಡು ಜನ ಮಾತಾಡ್ತಾ ಇದ್ದಾರೆ, ಅದರಲ್ಲಿ ಒಬ್ಬವನ ಮಾತು ಅಷ್ಟು ಪ್ರಬಲವಿಲ್ಲ. ಏಕೆ ಪ್ರಬಲವಿಲ್ಲ ಅಂದರೆ, ಎರಡನೆಯ ಮಾತುಗಾರ ಅವನ ಎಲ್ಲ ಮಾತುಗಳನ್ನು ತಿರಸ್ಕರಿಸಿ ತಾನು ಹೇಳಿರುವಂತಹ ಮಾತುಗಳನ್ನೇ ಸರಿ ಎಂಬುದಾಗಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾನೆ ಅಂತ ಇಟ್ಕೊಳ್ಳೋಣ. ಆಗ ಅವರಿಬ್ಬರಲ್ಲಿ ಪ್ರಾಬಲ್ಯವಾದದ್ದು ಯಾರದ್ದು ಅಂದರೆ, ಯಾವಾತನು ಇನ್ನೊಬ್ಬನ ಮಾತನ್ನು ತಿರಸ್ಕರಿಸಿ ತನ್ನ ಸಿದ್ಧಾಂತವನ್ನು ಮಂಡಿಸುತ್ತಾನೋ ಅವನದ್ದು ಪ್ರಾಬಲ್ಯವಾಗತ್ತೆ. ಹಾಗೆ ಹಿಂದಿನ ಶ್ರುತಿಗಳು ಯಾವೆಲ್ಲ ಪಕ್ಷಗಳಲ್ಲಿ ಒಂದೊಂದು ಶ್ರುತಿಯನ್ನು ಕೊಟ್ಟಿದ್ದರೋ ಆ ಎಲ್ಲ ಶ್ರುತಿಗಳು ಪ್ರಾಬಲ್ಯವಾದಂತಹ ಶ್ರುತಿಗಳಿಂದ ಬಾಧಿಸಲ್ಪಡುತ್ತೆ. ಆ ಪ್ರಾಬಲ್ಯ ಶ್ರುತಿಗಳನ್ನು ಒಂದೊಂದಾಗಿ ನಿನ್ನೆ ನೋಡಿದ್ದೇವೆ. ಅದರ ಅರ್ಥವನ್ನು ಮತ್ತೆ ನೋಡೋದು ಬೇಡ. ಅವುಗಳ ಅರ್ಥವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮುಂದೆ ಗ್ರಂಥದ ಅಧ್ಯಯನವನ್ನು ಮಾಡೋಣ. ಯಾವ ಶ್ರುತಿವಾಕ್ಯಗಳು ಅಂದರೆ ಪ್ರತ್ಯಕು, ಅಸ್ಥೂಲ, ಅಚಕ್ಷು, ಅಪ್ರಾಣ, ಅಮನ, ಅಕರ್ತ, ಚೈತನ್ಯಂ, ಚಿನ್ಮಾತ್ರಂ, ಸತ್ ಇತ್ಯಾದಿ ಪ್ರಬಲ ಶ್ರುತಿ ವಿರೋಧಾತ್. ಅದಕ್ಕೆ ಗ್ರಂಥಕಾರ ಹೇಳ್ತಾರೆ ಪ್ರಬಲ ಶ್ರುತಿ ವಿರೋಧಾತ್, ಅದು ಅಪ್ರಾಬಲ್ಯವಾದ ಶ್ರುತಿ. ಹಾಗಾದರೆ ಶ್ರುತಿಯಲ್ಲಿ ಪ್ರಬಲ ಶ್ರುತಿ ಮತ್ತು ಅಪ್ರಬಲ ಶ್ರುತಿ ಅಂತ ನೀವು ಹೇಗೆ ಹೇಳ್ತೀರಾ? ಎಲ್ಲ ಶ್ರುತಿ ವಾಕ್ಯಗಳು ಅತ್ಯಂತ ಪ್ರಮಾಣಯುಕ್ತವಾಗಿವೆ ಅಂತ ನಾವು ನಂಬಿಕೊಂಡಿದ್ದೇವೆ. ಆದರೆ ಈಗ ನೀವು ಹೇಳ್ತಾ ಇದ್ದೀರಾ ಒಂದು ಪ್ರಬಲ ಶ್ರುತಿ, ಇನ್ನೊಂದು ದುರ್ಬಲವಾದ ಶ್ರುತಿ ಅಂತ. ಹಾಗಾದರೆ ಶ್ರುತಿಗೆ ಅಪ್ರಾಮಾಣ್ಯ ಬಂತಲ್ಲ ಅಂದರೆ ಶ್ರುತಿಗೆ ಪ್ರಾಬಲ್ಯ ಬರೋದು ಹೇಗೆ? ಮುಂದೆ ಹೇಳುವಂತಹ ಲಿಂಗಗಳಿಂದ, ಗಮಕಗಳಿಂದ ತಾತ್ಪರ್ಯವನ್ನು ನಿರ್ಣಯ ಮಾಡಿದಾಗ ಪ್ರಾಬಲ್ಯತ್ವ ಮತ್ತು ದೌರ್ಬಲ್ಯತ್ವ ಹೇಳೋದು ಉಂಟಾಗತ್ತೆ. ಆದ್ದರಿಂದ ಈ ಎಲ್ಲ ಶ್ರುತಿಗಳು, ಇಲ್ಲಿ ಹೇಳಿರುವಂತಹ ಯಾವೆಲ್ಲ ಶ್ರುತಿಗಳಿವೆಯೋ ಅವೆಲ್ಲ ತಾತ್ಪರ್ಯವನ್ನು ಹೊಂದಿವೆ. ಆದ್ದರಿಂದ ಹಿಂದೆ ಯಾವೆಲ್ಲ ಶ್ರುತಿಗಳನ್ನು ಕೋಟು ಮಾಡಿದ್ರೋ ಆ ಎಲ್ಲ ಶ್ರುತಿಗಳು ಕೂಡ ಅಪ್ರಾಬಲ್ಯವನ್ನು ಹೊಂದುತ್ತಾವೆ. ಆದ್ದರಿಂದ ಅಸ್ಯ ಪುತ್ರಾದಿ ಶೂನ್ಯ ಪರ್ಯಂತಸ್ಯ ಜಡಸ್ಯ ಚೈತನ್ಯ ಭಾಸ್ಯತ್ವೇನ ಘಟಾದಿವತ್ ಅನಿತ್ಯತ್ವಾತ್. ಇಷ್ಟು ಹೇತುಪಕ್ಷ ನೋಡಿದ್ದೇವೆ. ಒಂದು ಶ್ರುತಿ ಪಕ್ಷ, ಮತ್ತೊಂದು ಹೇತುಪಕ್ಷ, ಕಾರಣ ನಿರೂಪಣೆ.
ಅಂದರೆ ಒಂದು ಶ್ರುತಿಯಿಂದ ಪುತ್ರಾದಿಗಳ ಅನಾತ್ಮವನ್ನು ನಿರಾಕರಣೆ ಮಾಡಿದ್ದಾರೆ. ಹೇಗೆ? ಪ್ರತ್ಯಕ್ ಎಂಬ ಶ್ರುತಿ ಪುತ್ರನನ್ನೂ ಆತ್ಮ ಅಲ್ಲ ಅಂತ ಹೇಳುತ್ತೆ, ಅಸ್ಥೂಲ ಎಂಬ ಶ್ರುತಿಯು ಶರೀರ ಆತ್ಮ ಅಲ್ಲ ಅಂತ ಹೇಳುತ್ತೆ, ಅಚಕ್ಷುಹು ಎಂಬ ಶ್ರುತಿಯು ಇಂದ್ರಿಯ ಆತ್ಮ ಅಲ್ಲ ಅಂತ ಹೇಳುತ್ತೆ, ಅಪ್ರಾಣ ಎಂಬ ಶ್ರುತಿಯು ಪ್ರಾಣಮಯ ಕೋಶವು ಆತ್ಮ ಅಲ್ಲ ಅಂತ ಹೇಳುತ್ತೆ, ಅಮನ ಎಂಬ ಶ್ರುತಿಯು ಮನೋಮಯ ಕೋಶವು ಆತ್ಮವಲ್ಲ ಅಂತ ಹೇಳುತ್ತೆ, ಅಕರ್ತ ಎಂಬ ಶ್ರುತಿಯು ಬುದ್ಧಿಯು ಅಥವಾ ವಿಜ್ಞಾನಮಯ ಕೋಶ ಆತ್ಮ ಅಲ್ಲ ಅಂತ ಹೇಳುತ್ತೆ, ಚೈತನ್ಯಂ ಎಂಬ ಶ್ರುತಿಯು ಜಡ ಅಥವಾ ಅಜ್ಞಾನ ಆತ್ಮ ಅಲ್ಲ ಅಂತ ಹೇಳುತ್ತೆ, ಚಿನ್ಮಾತ್ರಂ ಎಂಬ ಶ್ರುತಿಯು ಚಿತ್ ಮತ್ತು ಅಚಿತ್ ರೂಪವಾದಂಥದ್ದು ಎರಡೂ ಸೇರಿರುವುದು ಆತ್ಮ ಅಲ್ಲ ಅಂತ ಹೇಳುತ್ತೆ, ಸತ್ ಎಂಬ ಶ್ರುತಿಯು ಶೂನ್ಯವೂ ಆತ್ಮ ಅಲ್ಲ ಅಂತ ಹೇಳುತ್ತೆ. ಹೀಗೆ ಒಂದೊಂದು ಶ್ರುತಿಯು ಒಂದೊಂದು ಮತವನ್ನು ಖಂಡನೆ ಮಾಡಿದೆ. ಈಗ ಈ ಮತವನ್ನೇ ನ್ಯಾಯದಿಂದ ಹೇಳ್ತಾರೆ, ತರ್ಕದಿಂದ ಹೇಳ್ತಾರೆ. ತರ್ಕದಿಂದಲೂ ಕೂಡ ನಮಗೆ ಏನು ಸಿದ್ಧವಾಗತ್ತೆ? ಪುತ್ರಾದಿಗಳು ಅನಾತ್ಮ ಎಂಬುದಾಗಿ ಸಿದ್ಧವಾಗುತ್ತೆ ಅಂತ ತರ್ಕವನ್ನು ತೋರಿಸ್ಕೊಡ್ತಾರೆ, ವಾದವನ್ನು ತೋರಿಸ್ಕೊಡ್ತಾರೆ. ಹೇಗೆ? ಮೊದಲನೇ ವಾದಾದಿಗಳಲ್ಲಿ ಪುತ್ರೇ ನಷ್ಟೇ ಪುಷ್ಟೇ ಅಹಮೇವ ಪುಷ್ಟಃ ಅಹಮೇವ ನಷ್ಟಃ. ಇನ್ನು ದೊಡ್ಡ ಬೆಂಕಿ ಉರಿತಿರುವ ಮನೆಯಲ್ಲಿ ಮಗನನ್ನು ಬಿಟ್ಟು ಬರೋದರಿಂದ ದೇಹವೇ ಆತ್ಮ. ಹೀಗೆ ಒಂದೊಂದು ಪಕ್ಷಕ್ಕೂ ಒಂದೊಂದು ಹೇತುವನ್ನು ಕೊಟ್ಟಿದ್ದರೋ ಆ ರೀತಿಯ ಹೇತುವನ್ನು ಈಗ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ, ಕಾರಣವನ್ನು ಕೊಡ್ತಾರೆ. ಏನು? ಪುತ್ರಾದಿ ಶೂನ್ಯ ಪರ್ಯಂತಸ್ಯ, ಪುತ್ರನಿಂದ ಹಿಡಿದು ಶೂನ್ಯದವರೆಗಿನ ಯಾವೆಲ್ಲ ಪಕ್ಷಗಳಿವೆಯೋ ಅವು ಹೇಗಿವೆ ಅಂದರೆ ಪುತ್ರಾದಿಗಳು ಬೇರೆಯವರಿಂದ ತೋರಲ್ಪಡುವಂಥವುಗಳು. ಇದಕ್ಕೊಂದು ಉದಾಹರಣೆ ಕೊಟ್ಟರೆ ಅರ್ಥವಾಗುತ್ತೆ. ಅದಕ್ಕೆ ಗ್ರಂಥಕಾರ ಉದಾಹರಣೆ ಕೊಟ್ಟಿದ್ದಾರೆ. ಚೈತನ್ಯ ಭಾಸ್ಯತ್ವೇನ ಘಟಾದಿವತ್ ಅನಿತ್ಯತ್ವಾತ್. ಒಂದು ನಿಯಮವಿದೆ. ಏನು ನಿಯಮ ಅಂದರೆ, ಯಾವುದು ಮಿಥ್ಯ, ಯಾವುದು ಸತ್ಯ, ಯಾವುದು ಸುಳ್ಳು ಎಂಬ ಪಕ್ಷವನ್ನು ವೇದಾಂತದಲ್ಲಿ ತುಂಬ ವಿಸ್ತಾರವಾಗಿ ವಿಚಾರ ಮಾಡಿದ್ದಾರೆ. ಅದರಲ್ಲಿ ಒಂದು ಹೇತು ಇದೆ, ಒಂದು ಕಾರಣ ಇದೆ. ದೃಶ್ಯತ್ವಂ ಮಿಥ್ಯಾತ್ವಂ. ಇದು ಪಾರಿಭಾಷಿಕ ಶಬ್ದ. ಇದನ್ನು ಕನ್ನಡದಲ್ಲಿ ಹೇಳಬೇಕು ಅಂದರೆ, ಯಾವುದು ಸುಳ್ಳು ಅಂದರೆ ಯಾವುದೆಲ್ಲ ಕಾಣುತ್ತದೆಯೋ ಅದೆಲ್ಲವೂ ಸುಳ್ಳು. ಎಲ್ಲಿ ಎಲ್ಲಿ ಕಾಣುವಂಥದ್ದು ಅಂದರೆ ತೋರುವಂಥದ್ದಿದೆಯೋ, ತೋರುವಿಕೆ ಎಲ್ಲೆಲ್ಲಿ ಇದೆಯೋ ಆ ತೋರುವಿಕೆ ಎಲ್ಲವೂ ಸುಳ್ಳು, ಎಲ್ಲವೂ ಮಿಥ್ಯಾ. ಮಿಥ್ಯೆಯಾದದ್ದು ಆತ್ಮವಲ್ಲ. ಅದೇ ಹೇತು, ಮುಖ್ಯವಾದ ಹೇತು. ಘಟಾಧಿವತ್ ಅನಿತ್ಯತ್ವಾತ್. ಅನಿತ್ಯತ್ವ ಹೇಗೆ? ದೃಶ್ಯತ್ವವಾದ್ದರಿಂದ. ಯಾರಿಂದ? ಅದು ಚೈತನ್ಯದಿಂದ.
ಈ ಕೊಡಪಾನ, ಘಟ ಅಥವಾ ಕಾಣುತ್ತಿರುವಂತಹ ಬಟ್ಟೆ, ಎಲ್ಲ ಪ್ರಪಂಚ ಇದು ಮಿಥ್ಯಾ ಅಂತ ವೇದಾಂತದಲ್ಲಿ ಕರೀತಾರೆ. ಏಕೆ ಮಿಥ್ಯಾ? ಇದು ಕಾಣ್ತಾ ಇದೆ, ಕಾಣ್ತಾ ಇರುವಿಕೆಯೇ ಮಿಥ್ಯಾತ್ವದ ಲಕ್ಷಣವನ್ನು ಹೇಳುತ್ತೆ. ಯಾವುದೆಲ್ಲ ತೋರುತ್ತೋ ತೋರುವುದೆಲ್ಲವೂ ಮಿಥ್ಯಾ, ಯಾರಿಂದ ತೋರುತ್ತೋ ಅದು ಮಾತ್ರ ಸತ್ಯ. ಸತ್ಯ ಮತ್ತು ಮಿಥ್ಯಾತ್ವದ ಪಾರಿಭಾಷಿಕ ವಿವರಣೆ ವೇದಾಂತದಲ್ಲಿ ಹೀಗಿದೆ. ತೋರುವಂತಹ ಎಲ್ಲವೂ ಮಿಥ್ಯಾ, ಯಾವುದರಿಂದ ಎಲ್ಲವೂ ತೋರುತ್ತೋ ಅದು ಸತ್ಯ. ತಸ್ಯ ಭಾಸ ಸರ್ವಮಿದಂ ವಿಭಾತಿ. ಯಾವ ಆತ್ಮವಸ್ತು ಇದೆಯೋ, ಯಾವ ಚೈತನ್ಯ ಇದೆಯೋ ಆ ಚೈತನ್ಯ ವಸ್ತು ಎಲ್ಲವನ್ನು ತೋರಿಸುವಂತೆ ಮಾಡುತ್ತೆ. ಈಗೇನು ಹೇಳಿದಾಗಾಯಿತು? ಹಿಂದೆ ಪುತ್ರನೇ ಆತ್ಮ ಅಂತ ಹೇಳಿದರು, ಶರೀರವೇ ಆತ್ಮ ಅಂತ ಹೇಳಿದರು. ಹಾಗಾದರೆ ವೇದಾಂತದಲ್ಲಿ ಆತ್ಮ ಅಂದರೆ ಯಾವುದು ಅಂತ ಕೇಳಿದರೆ, ಯಾವುದು ಇದನ್ನೆಲ್ಲ ಬೆಳಗುತ್ತದೆಯೋ, ಪ್ರಪಂಚವನ್ನು ಯಾವುದು ಬೆಳಗುತ್ತದೆಯೋ ಅದು ಆತ್ಮ. ಅದನ್ನು ಹೇಳ್ತಾ ಇದ್ದಾರೆ. ಬೆಳಗುವುದು ಯಾವುದು? ಚೈತನ್ಯ ಭಾಸ್ಯತ್ವೇನ. ಜಡವಸ್ತುಗಳಿಗೆ ತಮ್ಮದ್ದೇ ಆದಂತಹ ಭಾಸತ್ವ ಅಂದರೆ ತೋರುವಿಕೆ ಹೇಳೋದಿಲ್ಲ. ಜಡವಸ್ತುಗಳು ತೋರಬೇಕು ಅಂದರೆ ಚೈತನ್ಯದ ತೋರುವಿಕೆ ಅಲ್ಲಿ ಬೇಕಾಗತ್ತೆ. ಚೈತನ್ಯದಿಂದ ಅವು ತೋರ್ತಾವೆ. ಅದಕ್ಕೆ ಒಂದು ವಾಕ್ಯವನ್ನು ನಾನು ಉದಾಹರಣೆ ಮಾಡಿದೆ. ತಸ್ಯ ಭಾಸ ಸರ್ವಮಿದಂ ವಿಭಾತಿ. ಘಟಗಳು, ಪಟ ಅಂದರೆ ಕೊಡಪಾನ, ಬಟ್ಟೆ, ಪ್ರಪಂಚ ಎಲ್ಲವೂ ನಮಗೆ ಕಾಣ್ತಾ ಇದೆ. ಏಕೆ ಕಾಣ್ತಾ ಇದೆ? ಅವುಗಳಿಗೆ ಕಾಣುವಿಕೆ ಇಲ್ಲ. ಆತ್ಮನಲ್ಲಿರುವಿಕೆ, ಆತ್ಮನ ತೋರುವಿಕೆ ಅವುಗಳಲ್ಲಿ ತೋರ್ತಾ ಇದೆ. ಅದನ್ನೇ ಹೇಳ್ತಾರೆ ಜಡಸ್ಯ. ಇವೆಲ್ಲವೂ ಜಡ ಪದಾರ್ಥಗಳು. ಜಡ ಪದಾರ್ಥಗಳು ಯಾವುದರಿಂದ ಭಾಸವಾಗುತ್ತವೆಯೋ ಜಡಸ್ಯ ಚೈತನ್ಯ ಭಾಸ್ಯತ್ವೇನ. ಅದೇ ವಾಕ್ಯವನ್ನು ಇಲ್ಲಿ ಕನ್ನಡದ ವಾಕ್ಯದಲ್ಲಿ ಹೇಳಿದ್ದಾರೆ. ತಸ್ಯ ಭಾಸ ಸರ್ವಮಿದಂ ವಿಭಾತಿ. ತಸ್ಯ ಅಂದರೆ ಚೈತನ್ಯದ, ಚೈತನ್ಯದ ತೋರುವಿಕೆ ಈ ಪ್ರಪಂಚದ ತೋರುವಿಕೆ. ಅದಕ್ಕೆ ನಿಜವಾದ ತೋರುವಿಕೆ ಇಲ್ಲ. ನಿಜವಾದ ತೋರುವಿಕೆ ಇಲ್ಲ ಅಂದರೆ ಏನರ್ಥ? ಅವೆಲ್ಲವೂ ಜಡವಾಗಿವೆ. ಅದನ್ನೇ ಹೇಳ್ತಾರೆ ಶೂನ್ಯ ಪರ್ಯಂತಸ್ಯ, ಪುತ್ರನಿಂದ ಹಿಡಿದು ಶೂನ್ಯದವರೆಗೆ ಅವರಿಗೆ ಅವರದ್ದೇ ಆದ ತೋರುವಿಕೆ ಇಲ್ಲ. ಚೈತನ್ಯ ಇದ್ದರೆ ಮಾತ್ರ ಈ ಎಲ್ಲವೂ ತೋರುತ್ತೆ. ಹೇಗೆ ನೋಡೋಣ.
ಮೊದಲು ಮಗನನ್ನೇ ಆತ್ಮ ಅಂತ ಹೇಳಿದರು. ಮಗ ಆತ್ಮ ಅಂತ ತೋರಬೇಕಿದ್ರೆ ಏನಾಗಬೇಕು? ಈ ಶರೀರದಲ್ಲಿ ಚೈತನ್ಯ ಇರಬೇಕು. ಶರೀರದಲ್ಲಿ ಚೈತನ್ಯ ಇಲ್ಲ ಅಂದರೆ ಮರಣ ಹೊಂದಿದ್ದಾನೆ. ಆಗ ಮಗ ಇದ್ದರೂ ಮಗನು ಕಾಣ್ತಾನ ಇವನಿಗೆ? ಕಾಣೋದಿಲ್ಲ. ಏಕೆ? ಕಾಣುವಿಕೆಗೆ ಕಾರಣವಾದ ಚೈತನ್ಯ ಹೊರಟು ಹೋಗಿದೆ, ಚೈತನ್ಯ ಇಲ್ಲ. ಇನ್ನು ಶರೀರ ಆತ್ಮ ಅಂತ ಏನು ಇಟ್ಕೊಂಡರೋ, ಶರೀರ ಆತ್ಮ ಅಂತ ಇಟ್ಕೊಂಡ ಪಕ್ಷದಲ್ಲಿ ಮರಣ ಹೊಂದಿದಾಗ ಶರೀರ ಇರುತ್ತೆ, ಆದರೂ ಅಹಂ ಸ್ಥೂಲಃ ಅಹಂ ಕೃಶಃ ಇತ್ಯಾದಿ ಅನುಭವ ಆಗೋದಿಲ್ಲ. ಏಕಾಗೋದಿಲ್ಲ? ಚೈತನ್ಯದ ಭಾಸ್ಯತ್ವ ಅಲ್ಲಿ ಇಲ್ಲ, ಅದು ಜಡವಾಗಿದೆ. ಪುತ್ರ ಇದ್ದರೂ ಕೂಡ ಇವನ ಶರೀರ ಕೆಲಸ ಮಾಡ್ತಾ ಇರೋದ್ರಿಂದ ಪುತ್ರ ಇದ್ದರೂ ತೋರ್ತಾ ಇಲ್ಲ, ಅದು ಜಡವಾದಂಗೆ. ಇನ್ನು ಮುಂದಿನ ಪಕ್ಷಗಳನ್ನು ತೆಗೆದುಕೊಂಡಾಗ, ಪ್ರಾಣ ಪಕ್ಷವನ್ನು ಇಂದ್ರಿಯಗಳ ಆತ್ಮ ಅಂತ ಇಟ್ಟುಕೊಂಡಾಗ ಕೂಡ ಇದನ್ನು ಆ ಪಕ್ಷದ ನಿರೂಪಣೆಯ ಸಂದರ್ಭದಲ್ಲೇ ಹೇಳಿದ್ದೇವೆ. ಏನು? ಯಾವ ಇಂದ್ರಿಯಕ್ಕೆ ಚೈತನ್ಯ ಹೋಗಿ ಕೆಲಸ ಮಾಡ್ತಾ ಇಲ್ವೋ ಆ ಇಂದ್ರಿಯ ಏನಾಗತ್ತೆ? ಅದರ ಕೆಲಸ ಮಾಡೋದಿಲ್ಲ. ಕಣ್ಣು ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ. ಇನ್ನು ಕರ್ಮೇಂದ್ರಿಯಗಳು ಪಾರ್ಶ್ವವಾಯು ಆದಾಗ ಏನು ಮಾಡ್ತಾವೆ? ಚೈತನ್ಯ ಇಲ್ಲದೆ ಇರುವುದರಿಂದಲೇ ಅವು ಆ ಭಾಗದಲ್ಲಿ ಚೈತನ್ಯ ಇಲ್ಲದೆ ಜಡವಾದ್ದರಿಂದಲೇ ಅವು ಜಡವಾಗಿರ್ತಾವೆ, ಕೆಲಸ ಮಾಡೋದಿಲ್ಲ. ಅಂದರೆ ಒಟ್ಟಿನಲ್ಲಿ ಇದರ ಎಲ್ಲ ತಾತ್ಪರ್ಯ ಏನು ಅಂದರೆ, ಪುತ್ರನಿಂದ ಹಿಡಿದು ಶೂನ್ಯವೂ ಕೂಡ ಶೂನ್ಯ ಇದೆ ಅಂತ ತೋರಬೇಕಿದ್ರೆ ಶೂನ್ಯದ ಅನುಭವವನ್ನು ಪಡೆಯುವಂಥವನು ಒಬ್ಬನು ಇರಬೇಕು ತಾನೆ. ಶೂನ್ಯ ಅಂತಾದರೂ ತಿಳ್ಕೊಳ್ಳಿಕ್ಕೆ ಒಬ್ಬವನು ಬೇಕು ತಾನೆ. ಶೂನ್ಯ ಅದಾಗೆ ಭಾಸವಾಗೋದಿಲ್ಲ. ನಿದ್ದೆ ಮಾಡಿದಾಗ ಏನೂ ಗೊತ್ತಾಗಿಲ್ಲ ಹೇಳೋದು ಯಾವಾಗ? ಎಚ್ಚರ ಆದ ಮೇಲೆ. ಶೂನ್ಯವಿತ್ತು ಯಾವಾಗ? ನಿದ್ದೆ ಮಾಡಿದಾಗ ಅಂತ ತಿಳ್ಕೊಳ್ಳೋನು ಒಬ್ಬವನು ಬೇಕು ತಾನೆ. ಅದನ್ನೇ ಹೇಳ್ತಾ ಇದ್ದಾರೆ, ಈ ಎಲ್ಲವೂ ಜಡ. ಏಕೆ ಜಡ? ಇವುಗಳಿಗೆ ತೋರುವಿಕೆಗೆ ಕಾರಣವಾದಂಥ ಒಂದು ಚೈತನ್ಯವಿದೆ, ಆ ಚೈತನ್ಯವೇ ಆತ್ಮವಸ್ತು. ಈ ಚೈತನ್ಯವೇ ವೇದಾಂತದಲ್ಲಿ ಹೇಳುವಂಥ ಆತ್ಮವಸ್ತು. ಉಳಿದಂತಹವು ಜಡವಾಗ್ತವೆ. ಏಕೆ? ಇದರಿಂದ ತೋರುವುದರಿಂದ, ಈ ಚೈತನ್ಯ ಇರುವುದರಿಂದ ಮಗನೋ ದೇಹವೋ ಇಂದ್ರಿಯವೋ ಮನೋಮಯವೋ ವಿಜ್ಞಾನಮಯವೋ ಅಥವಾ ಶೂನ್ಯವೋ ಎಲ್ಲ ತೋರುವುದು ಯಾವಾಗ? ಚೈತನ್ಯ ಇದ್ದಾಗ. ಆ ಚೈತನ್ಯವೇ ಆತ್ಮ, ಉಳಿದಂಥವುಗಳು ಜಡ. ಅದನ್ನು ಹೇಳ್ತಾರೆ ಘಟಾದಿವತ್ ಅನಿತ್ಯತ್ವಾತ್. ಯಾವುದೆಲ್ಲ ಜಡವೋ ಅದು ನಿತ್ಯವಲ್ಲ, ಅನಿತ್ಯ. ಇನ್ನು ಕಾರಣ ಏನು ಹೇಳಿದಾಗಾಯಿತು? ಇವೆಲ್ಲವೂ ಜಡ. ಏಕೆ ಜಡ? ಇವು ಚೈತನ್ಯದಿಂದ ಪ್ರಕಾಶಿಸಲ್ಪಡುತ್ತವೆ. ಹೇಗೆ ಚೈತನ್ಯದಿಂದ ಪ್ರಕಾಶಿಸಲ್ಪಡುವ ಕೊಡಪಾನವು ಆತ್ಮವಲ್ಲವೋ ಹಾಗೇ ಚೈತನ್ಯದಿಂದ ಪ್ರಕಾಶಿಸಲ್ಪಡುವ ಮಗನೋ ದೇಹವೋ ಇಂದ್ರಿಯವೋ ಶೂನ್ಯವೋ ಆತ್ಮವಲ್ಲ ಅಂತ ತರ್ಕವನ್ನು ಹೇಳಿದಾಗಾಯಿತು. ಈಗ ಹೌದು ಅಂತ ನಮ್ಮ ಮನಸ್ಸಿಗೆ ಬರುತ್ತೆ ತಾನೇ.
ಹಿಂದೆ ಒಂದೊಂದು ಪಕ್ಷವನ್ನು ಹೇಳಬೇಕಿದ್ರು ಯಾವೆಲ್ಲ ಹೇತುಗಳನ್ನು ಕಾರಣವನ್ನು ಹೇಳ್ತಾ ಇದ್ರೋ ಆಗುವ ಓ ಹೌದಲ್ವಾ, ಈ ಪಕ್ಷವೇ ಸರಿ ಅಂತ ಅನಿಸ್ತಿತ್ತು. ಆದರೆ ಈಗ ಸಿದ್ಧಾಂತವನ್ನು ಹೇಳಿದಾಗ ಆ ಎಲ್ಲ ಪಕ್ಷವೂ ಕೂಡ ಒಂದೇ ನ್ಯಾಯದಿಂದ ಒಂದೇ ಕಾರಣದಿಂದ ಬಿದ್ದು ಹೋಗತ್ತೆ. ಕಾರಣ ಯಾವುದು? ಜಡತ್ವ ಹೇಳುವಂತಹ ಕಾರಣ, ದೃಶ್ಯತ್ವ ಹೇಳುವಂತಹ ಕಾರಣ. ಜಡತ್ವವೂ ಒಂದು ಹೇತು, ದೃಶ್ಯತ್ವವೂ ಒಂದು ಹೇತು. ಯಾವ ಯಾವ ವಸ್ತುಗಳಲ್ಲಿ ದೃಶ್ಯತ್ವ ಇದೆಯೋ, ಕಾಣುವಿಕೆ ಇದೆಯೋ, ಮಗ ಕಾಣ್ತಾನೆ, ದೇಹ ಕಾಣುತ್ತೆ, ನನ್ನ ಮನಸ್ಸು ಅಂತ ನನ್ನ ಮನಸ್ಸನ್ನು ನಾವು ನೋಡ್ತೇವೆ, ನನ್ನ ಇಂದ್ರಿಯ ಅಂತ ನನ್ನ ಇಂದ್ರಿಯವನ್ನು ನಾವು ನೋಡ್ತೇವೆ, ಶೂನ್ಯ ಅಂತ ನಾವು ಅನುಭವದಲ್ಲಿ ಪಡ್ಕೊಳ್ತೇವೆ. ಯಾವುದೆಲ್ಲ ಕಾಣುತ್ತೋ ಅದೆಲ್ಲವೂ ಮಿಥ್ಯಾ, ಅದು ಆತ್ಮವಲ್ಲ. ಇನ್ನು ಯಾವುದು ಚೈತನ್ಯದಿಂದ ಭಾಸವಾಗತ್ತೋ ಅವೆಲ್ಲವೂ ಜಡ, ಜಡವು ಆತ್ಮವಲ್ಲ ಅಂತ ಸಿದ್ಧಾಂತವನ್ನು ತರ್ಕದ ರೂಪವಾಗಿ ಹೇಳಿದ್ದಾರೆ. ಇನ್ನು ಅನುಭವವನ್ನು ಹೇಳಬೇಕಲ್ವ? ಅಹಂ ಸ್ಥೂಲಃ ಅಹಂ ಕಾಣಃ ಅಂತೆಲ್ಲ ಏನು ಒಂದೊಂದು ಅನುಭವವನ್ನು ಒಂದೊಂದು ಪಕ್ಷದಲ್ಲಿ ಹೇಳಿದ್ದರೋ ಹಾಗೆ ಈ ಚೈತನ್ಯವೇ ಆತ್ಮ ಅಂತ ನೀವು ವೇದಾಂತದಲ್ಲಿ ಹೇಗೆ ಹೇಳ್ತೀರಾ? ಆ ರೀತಿಯಲ್ಲಿ ಯಾರಾದರೂ ಅನುಭವವನ್ನು ಪಟ್ಟಿದ್ದಾರೋ ಅಂದರೆ ಹೇಳ್ತಾರೆ, ನಾವೆಲ್ಲ ಅನುಭವ ಪಟ್ಟಿಲ್ಲ ಎಂಬ ಪಕ್ಷದಲ್ಲಿ ಅದು ಯಾರ ಅನುಭವಕ್ಕೂ ಬರಲೇ ಇಲ್ಲ ಅಂತಿಲ್ಲ, ಅಂಥವರಿದ್ದಾರೆ. ಯಾರು ಅಂಥವರು ಅಂದರೆ ಅದನ್ನೇ ಹೇಳ್ತಾರೆ ಗ್ರಂಥಕಾರರು, ಅಹಂ ಬ್ರಹ್ಮೇತಿ ವಿದ್ವದನುಭವ ಪ್ರಾಬಲ್ಯಾಚ್ಚ. ವಿದ್ವದನುಭವ ಅಂದರೆ ಆತ್ಮಜ್ಞಾನಿಗಳ ಅನುಭವ. ಆತ್ಮಜ್ಞಾನಿಗಳು ಹೇಗೆ ಅನುಭವವನ್ನು ಹೊಂದುತ್ತಾರೆ? ಹೇಗೆ ನಾವು ದೇಹಾದಿಗಳಲ್ಲಿ ಆತ್ಮ ಅನುಭವವನ್ನು ಪಡೆಯುತ್ತೇವೋ, ಅಹಂ ಸ್ಥೂಲಃ ಅಹಂ ಕೃಶಃ ಅಥವಾ ನಾನಿಂಥವನು, ಹೀಗೆಲ್ಲ ಅನುಭವವನ್ನು ನಾವು ಹೇಳ್ತೇವೋ, ನೀನು ಯಾರು ಅಂತ ಕೇಳಿದಾಗ, ಹಾಗೆ ಆತ್ಮಜ್ಞಾನಿಗಳು ಏನು ಹೇಳ್ತಾರೆ? ನಾನು ಪರಮಾತ್ಮ ವಸ್ತು, ಅಹಂ ಬ್ರಹ್ಮಾಸ್ಮಿ, ನಾನೇ ಆ ಪರಮಾತ್ಮನಾಗಿದ್ದೇನೆ ಅಂತ ಜೀವ ಮತ್ತು ಪರಮಾತ್ಮರ ಅಭೇದವನ್ನು ಅವರು ಅನುಭವಿಸಿ ಹೇಳ್ತಾರೆ. ಸುಮ್ಮನೆ ಹೇಳ್ತಾ ಇರೋದಲ್ಲ, ಅವರ ಅನುಭವ ಆಗಿದೆ. ಆದ್ದರಿಂದ ಅವರ ಅನುಭವ ಇರೋದರಿಂದ ಆತ್ಮವಸ್ತು ಅಂದರೆ ಚೈತನ್ಯ ವಸ್ತು, ಅದೇ ಬ್ರಹ್ಮವಸ್ತು. ಜೀವ ಮತ್ತು ಪರಮಾತ್ಮ ಎರಡೂ ಒಂದೇ, ಅದು ಚೈತನ್ಯ ಸ್ವರೂಪ ಎಂಬುದು ವೇದಾಂತದ ಸಿದ್ಧಾಂತ. ವಿದ್ವದ್ ಅನುಭವ ಪ್ರಾಬಲ್ಯಾಚ್ಚ, ಅವರ ಅನುಭವವೇ ದೊಡ್ಡ ಅನುಭವ ಅಂತ. ಏಕೆ? ಯಥಾರ್ಥವಾಗಿ ತಿಳ್ಕೊಂಡವರವರು, ನಾವೆಲ್ಲ ಅಯಥಾರ್ಥವಾಗಿ ತಿಳ್ಕೊಂಡವರು. ಸರಿಯಾದಂತಹ ತಿಳುವಳಿಕೆ ನಮಗಿಲ್ಲ. ಆದ್ದರಿಂದ ನಮ್ಮ ಅನುಭವ ನಿಜವಾದ ಅನುಭವ ಅಲ್ಲ, ಅದು ಆಭಾಸ ಅಂತ ಹೇಳಲ್ಪಡುತ್ತೆ. ಹೇಗೆ ಹಗ್ಗವನ್ನು ಸರಿಯಾಗಿ ತಿಳ್ಕೊಂಡವನು ಹಗ್ಗವನ್ನು ಹಗ್ಗವಾಗಿ ನೋಡ್ತಾನೆ, ಹಗ್ಗವನ್ನು ಸರಿಯಾಗಿ ತಿಳ್ಕೊಳ್ಳದೇ ಇದ್ದವನು ಯಾವೆಲ್ಲ ಅಧ್ಯಾಸವನ್ನು ನೋಡಿದ್ದೇವೆ ವಿವರಣೆ ಮಾಡಬೇಕಿದ್ರೆ, ಸರ್ಪವಾಗಿ ನೋಡ್ತಾನೆ, ನೀರಾಗಿ ನೋಡ್ತಾನೆ, ಭೂಮಿಯ ಬಿರುಕಾಗಿ ನೋಡ್ತಾನೆ, ಮಾಲೆಯಾಗಿ ನೋಡ್ತಾನೆ, ನಾನಾ ವಿಧವಾಗಿ ನೋಡ್ತಾನೆ. ಏಕೆ? ಅಧಿಷ್ಠಾನವನ್ನು ಸರಿಯಾಗಿ ತಿಳ್ಕೊಳ್ಳದೇ ಇರುವ ಕಾರಣ. ಆತ್ಮಜ್ಞಾನಿಗಳು ತಮ್ಮ ಸ್ವರೂಪವನ್ನು ಸರಿಯಾಗಿ ತಿಳ್ಕೊಂಡಿರೋದ್ರಿಂದ ಅಹಂ ಬ್ರಹ್ಮಾಸ್ಮಿ ಅಂತ ಅನುಭವವನ್ನು ಪಡ್ತಾರೆ. ಇದು ಪ್ರಬಲವಾದ ಅನುಭವ. ನಮ್ಮದೆಲ್ಲ ಆಭಾಸ ರೂಪವಾದ ಅನುಭವ. ವಿದ್ವದನುಭವ ಪ್ರಾಬಲ್ಯಾಚ್ಚ ತತ್ತತ್ ಆ ಆ ಶ್ರುತಿ ಯುಕ್ತಿ ಅನುಭವ ಆಭಾಸಾನಾಂ ಬಾಧಿತತ್ವಾತ್. ಈ ರೀತಿಯಲ್ಲಿ ಹೇಳಿರುವುದರಿಂದ ಶ್ರುತಿಯಿಂದಲೂ ಯುಕ್ತಿಯಿಂದಲೂ ಅನುಭವದಿಂದಲೂ ಹಿಂದೆ ಎಲ್ಲ ಪಕ್ಷಗಳು ಕೂಡ ಆಭಾಸ ಎಂಬುದು ನಮಗೆ ತಿಳಿದು ಬರುತ್ತೆ. ಆಭಾಸ ಅಂದ್ರೇನು? ಸುಳ್ಳು, ಸರಿಯಾದ ತೋರುವಿಕೆ ಅಲ್ಲ, ಸರಿಯಾದ ಯುಕ್ತಿ ಅಲ್ಲ, ಸರಿಯಾದ ಶ್ರುತಿವಾಕ್ಯಗಳು ಅಲ್ಲ ಎಂಬುದು ತಿಳಿದು ಬರುತ್ತೆ. ಬಾಧಿತತ್ವಾದಪಿ ಎರಡನೇ ಹೇತು. ಒಂದನೇ ಹೇತು ಏನಿತ್ತು? ಪೂರ್ವಪೂರ್ವೋಕ್ತ ಯುಕ್ತಿಗಳು ಉತ್ತರೋತ್ತರ ಯುಕ್ತಿಗಳಿಂದ ಖಂಡಿಸಲ್ಪಟ್ಟಿರುವುದರಿಂದ ಎಂಬಂಥದ್ದು ಒಂದನೇ ಯುಕ್ತಿ. ಇದು ಎರಡನೇ ಯುಕ್ತಿ. ಪುತ್ರಾದಿ ಶೂನ್ಯ ಪರ್ಯಂತಂ ಅಖಿಲಂ ಅನಾತ್ಮ ಏವ. ಪುತ್ರನಿಂದ ಆರಂಭಿಸಿ ಶೂನ್ಯದ ಪರ್ಯಂತ ಎಲ್ಲವೂ ಅನಾತ್ಮವೇ. ಹಾಗಾದರೆ ನೀವು ವೇದಾಂತದ ದೃಷ್ಟಿಯಲ್ಲಿ ಆತ್ಮನ ಲಕ್ಷಣವನ್ನು ಹೇಳಬೇಕಲ್ವಾ ಅಂದರೆ ಅದನ್ನು ಹೇಳ್ತಾರೆ ಮುಂದಿನ ವಾಕ್ಯ. ಅತಃ ಆದ್ದರಿಂದ. ಆದ್ದರಿಂದ ಅಂದ್ರೇನು? ಈ ಎಲ್ಲವೂ ಅನಾತ್ಮವಾದ್ದರಿಂದ. ಅತಃ ಅಂದರೆ ಹೇತು. ಏಕಾಗಿ ಈ ಎಲ್ಲವೂ ಅನಾತ್ಮವಾದ್ದರಿಂದ ತತ್ತತು ಅಂದರೆ ಪುತ್ರನಿಂದ ಹಿಡಿದು ಶೂನ್ಯದ ಪರ್ಯಂತವರೆಗೆ ತತ್ತತು ಭಾಸಕಂ ಅವುಗಳನ್ನು ಬೆಳಗುವಂತಹ, ಪುತ್ರನನ್ನು ಆತ್ಮ ಅಂತ ಬೆಳಗುವಂಥದ್ದು ಈ ಚೈತನ್ಯವೇ, ಶರೀರವನ್ನು ಆತ್ಮ ಅಂತ ಬೆಳಗುವುದು ಈ ಚೈತನ್ಯವೇ, ಇಂದ್ರಿಯಾದಿಗಳನ್ನು ಆತ್ಮ ಅಂತ ಅನುಭವಕ್ಕೆ ಬರುವಂತೆ ಮಾಡುವುದು ಈ ಚೈತನ್ಯವೇ. ಏಕೆಂದರೆ ಇದನ್ನು ನಾನು ಹೇಳಿದ್ದೇನೆ, ಆ ಚೈತನ್ಯ ಇಲ್ಲದೇ ಇದ್ದರೆ ಶರೀರ ಇದ್ದರೂ ಕೂಡ ಸ್ಥೂಲೋಹಂ ಅಂತ ಅನುಭವ ಬರೋದಿಲ್ಲ. ಇಂದ್ರಿಯಾದಿಗಳಲ್ಲಿ ಚೈತನ್ಯ ಇಲ್ಲದೇ ಇದ್ದರೆ ಇಂದ್ರಿಯಗಳಲ್ಲಿ ಕಾಣೋಹಂ ಬದಿರೋಹಂ ಇತ್ಯಾದಿಗಳು ಬರೋದಿಲ್ಲ, ಅಥವಾ ಪಶ್ಯಾಮಿ ಗಚ್ಚಾಮಿ ಇತ್ಯಾದಿ ಅನುಭವವು ಬರೋದಿಲ್ಲ. ಇಂದ್ರಿಯಗಳ ಅನುಭವ ಬರಬೇಕಿದ್ರು ಏನು ಬೇಕು? ಚೈತನ್ಯ ಬೇಕು. ಅದನ್ನೇ ಹೇಳ್ತಾರೆ ತತ್ತತ್ ಭಾಸಕಂ. ಅಹಂ ಸಂಕಲ್ಪಯಾಮಿ, ನಾನು ಸಂಕಲ್ಪ ಮಾಡ್ತೇನೆ ಅಂತ ಮನೋಮಯ ಕೋಶದ ಅನುಭವ ಏನಾಗತ್ತೋ ಆ ಮನೋಮಯ ಕೋಶದ ಅನುಭವ ಆಗಬೇಕಿದ್ರೂ ಚೈತನ್ಯ ಬೇಕು. ಚೈತನ್ಯ ಇಲ್ಲದೆ ಇರುವಂಥ ಡೆಡ್ ಬಾಡಿ ನಾನು ಸಂಕಲ್ಪ ಮಾಡ್ತೇನೆ, ನಾನು ನಿಶ್ಚಯ ಮಾಡ್ತೇನೆ ಅಂತ ಏನಾದರೂ ಹೇಳುತ್ತಾ? ಹೇಳೋದಿಲ್ಲ ತಾನೆ. ಹಾಗೆ ಶೂನ್ಯ ಇದೆ ಅಂತ ತಿಳ್ಕೊಳ್ಳಿಕ್ಕಾದರೂ ಒಬ್ಬವನು ಬೇಕು ತಾನೆ.
ಆ ಶೂನ್ಯವನ್ನೂ ಭಾಸಿಸುವಂಥದ್ದು ಈ ಆತ್ಮವಸ್ತು. ಅದನ್ನು ಹೇಳ್ತಾರೆ ತತ್ತತ್ ಭಾಸಕಂ. ತತ್ತತ್ ಭಾಸಕಂ ಅಂದರೆ ಪುತ್ರನಿಂದ ಹಿಡಿದು ಶೂನ್ಯದ ಪರ್ಯಂತ ಯಾವೆಲ್ಲ ಪ್ರಕಾಶಿಸುವಿಕೆ ಇದೆಯೋ ಆ ಪ್ರಕಾಶಿಸುವಿಕೆ ಆತ್ಮನದ್ದು ಒಂದನೇ ಹೇತು. ಎರಡನೆಯದ್ದು ನಿತ್ಯ, ಶುದ್ಧ, ಬುದ್ಧ, ಮುಕ್ತ, ಸತ್ಯಸ್ವಭಾವಂ. ಇಷ್ಟು ವಿಶೇಷಣಗಳನ್ನು ಕೊಡ್ತಾರೆ ಆತ್ಮನಿಗೆ. ಒಂದೊಂದು ವಿಶೇಷಣವೂ ಕೂಡ ಒಂದೊಂದು ಸಂಶಯವನ್ನು ನಿರಾಕರಣೆ ಮಾಡುತ್ತೆ. ಕೇವಲ ಚೈತನ್ಯ ಸ್ವರೂಪ ಆತ್ಮ ಅಂತ ಹೇಳಿದರೆ ಸಾಕು. ಆದರೆ ನಮ್ಮ ಮನಸ್ಸಿಗೆ ಹಲವಾರು ಸಂಶಯಗಳು ಬರಬಹುದು. ಆ ಸಂಶಯಗಳು ಬರಬಾರದು ಎಂಬ ಕಾರಣಕ್ಕೆ ಈ ಎಲ್ಲ ವಿಶೇಷಣ. ಆತ್ಮ ಯಾವುದು? ಚೈತನ್ಯ ಸ್ವರೂಪ. ಚೈತನ್ಯ ಅಂದ್ರೇನು? ಪ್ರಕಾಶಿಸುವಂಥದ್ದು ಆತ್ಮ. ಇಷ್ಟು ಹೇಳಿದ್ರೆ ಸಾಕು. ಆದರೆ ಈ ಎಲ್ಲ ವಿಶೇಷಣಗಳು ಏಕೆ ಬೇಕು ಅಂತ ಒಂದೊಂದನ್ನು ನೋಡೋಣ. ವಿಸ್ತಾರವಾಗಿ ನೋಡೋದು ಬೇಡ, ಯಾಕೆಂದರೆ ವಿಸ್ತಾರವಾಗಿ ನೋಡಿದರೆ ಒಂದೊಂದು ವಿಶೇಷಣವನ್ನು ಕೂಡ ನಾವು ಒಂದು ಗಂಟೆ ವಿಚಾರ ಮಾಡಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೋಡೋಣ ಮೊದಲನೆಯ ಗ್ರಂಥವಾದ್ದರಿಂದ. ನಿತ್ಯ. ನಿತ್ಯ ಅಂದರೆ ಏನು? ನಾವು ಕನ್ನಡದಲ್ಲಿ ನಿತ್ಯ ಅಂದರೆ ಏನು ಅಂದ್ಕೊಳ್ತೇವೆ? ಯಾವಾಗಲೂ ಇರುವುದು, ಶಾಶ್ವತ ಅಂತ ಅಂದ್ಕೊಳ್ತೇವೆ. ಆತ್ಮವಸ್ತು ಯಾವಾಗಲೂ ಇರೋದು, ಶಾಶ್ವತವಾಗಿರೋದು. ಇವತ್ತು ಬಂತು ನಾಳೆ ಹೋಯಿತು ಅಂತ ಅಲ್ಲ. ಈ ಚೈತನ್ಯ ಪ್ರಕಾಶ ಹೇಳೋದು ಸೂರ್ಯನ ಪ್ರಕಾಶದಂತೆ ಆಗಬಹುದು. ಆತ್ಮವಸ್ತು ಈಗ ಬರುತ್ತೆ, ಆತ್ಮ ಹೋಗುತ್ತೆ. ನೈಯಾಯಿಕರು ಹೇಳ್ತಾರಲ್ಲ, ಜ್ಞಾನಾಧಿಕರಣಂ ಆತ್ಮ. ಆತ್ಮ ಯಾವುದು? ಸುಖದ ಮತ್ತು ದುಃಖದ ಅನುಭವವನ್ನು ಕೊಡುವಂಥದ್ದು, ಬಂದು ಹೋಗುವಂಥದ್ದು ಆತ್ಮ ಅಂತ ಅವ್ರು ಹೇಳ್ತಾರೆ. ಹಾಗಲ್ಲ, ನಿತ್ಯವಾದದ್ದು, ಯಾವಾಗಲೂ ಇರೋದದು ಅಂತ ಹೇಳಲಿಕ್ಕೆ ನಿತ್ಯ ಅಂತ ಶಬ್ದ. ಶುದ್ಧ. ಶುದ್ಧ ಅಂದರೆ ಏನು? ಕೊಳೆ ಇಲ್ಲದೆ ಇರುವಂಥದ್ದು ಶುದ್ಧ. ಕನ್ನಡದಲ್ಲೂ ಈ ಶಬ್ದವನ್ನು ಬಳಸ್ತೇವೆ. ಶುದ್ಧವಾಗಿದೆ, ಶುಭ್ರವಾಗಿದೆ, ಆತ್ಮವಸ್ತು ಶುಭ್ರವಾಗಿದೆ. ಶುಭ್ರವಾಗಿದೆ ಅಂತ ಹೇಳಿದಾಗ ಏನಾಗತ್ತೆ? ಈ ಸಂಸಾರದ ಧರ್ಮದಲ್ಲಿ ನಾವೇನೆಲ್ಲ ಅಂದ್ಕೊಂಡು ನಾನು ದುಃಖಿ, ನಾನು ಕರ್ತ, ನಾನು ಹಾಗೆ ಹೀಗೆ ಅಂತೆಲ್ಲ ಯಾವೆಲ್ಲ ಅನುಭವವನ್ನು ನಾವು ಪಡೀತಾ ಇದ್ದೇವೋ ಆತ್ಮನ ಕುರಿತಾಗಿ, ಆ ಯಾವ ಅನುಭವವು ಆತ್ಮನ ಅನುಭವವಲ್ಲ. ಆತ್ಮ ಶುದ್ಧನಾದವನು ಎಂಬಂತಹ ವಿಶೇಷಣವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಿತ್ಯ ಶುದ್ಧ. ಈ ನಿತ್ಯ ಎಂಬ ಶಬ್ದವನ್ನು ಮುಂದೆ ಮೂರು ವಿಶೇಷಣಗಳಿಗೂ ಅನ್ವಯ ಮಾಡಬಹುದು. ಹೇಗೆ? ನಿತ್ಯ ಶುದ್ಧ, ನಿತ್ಯ ಬುದ್ಧ, ನಿತ್ಯ ಮುಕ್ತ ಎಂಬುದಾಗಿ. ಅಥವಾ ಕೇವಲ ಶುದ್ಧ ಇದ್ದರೂ ಸಾಕು. ಮತ್ತು ಪ್ರಶ್ನೆ ಬರಬಹುದು, ಯಾವಾಗ ಆತ್ಮ ಜ್ಞಾನವಾದಾಗ ಅವನು ಶುದ್ಧವಾಗ್ತಾನ ಅಂದರೆ ಹಾಗಲ್ಲ, ನಿತ್ಯ ಶುದ್ಧ, ಯಾವಾಗಲೂ ಶುದ್ಧನೇ ಅವನು. ಬುದ್ಧ. ಬುದ್ಧ ಅಂದರೆ ಏನು? ನಾವು ಬುದ್ಧ ಅಂದ ತಕ್ಷಣ ನಮಗೆ ಬುದ್ಧನ ನೆನಪಾಗತ್ತೆ.
ಆ ಬುದ್ಧನಿಗೆ ಹೆಸರು ಬರೋದು ಕೂಡ ಈ ಬುದ್ಧ ಶಬ್ದದ ವಿಶೇಷಣದಿಂದಲೇ. ಬುದ್ಧ ಅಂದರೆ ಏನು ಅಂದರೆ ಜ್ಞಾನಸ್ವರೂಪ, ತಿಳುವಳಿಕೆ, ಪ್ರಬೋಧ ಅಂತ ಕರಿತೇವೆ. ಅಂದರೆ ಯಾರಿಂದಲೋ ತಿಳಿಯುವಂಥವನಲ್ಲ ಆತ್ಮ ಅಂತ. ನಮಗೆ ಕೊಡಪಾನ ಗೊತ್ತಾಗಬೇಕು ಅಂದರೆ ಇದು ಕೊಡಪಾನ ಅಂತ ಗೊತ್ತಿದ್ದವರು ಹೇಳಬೇಕು, ಮತ್ತು ಇದು ಕೊಡಪಾನ ಅಂತ ನಾವು ತಿಳ್ಕೊಳ್ತೇವೆ. ಆದರೆ ಶಿಶುವಿಂದ ಆರಂಭಿಸಿ ನಾವು ಮರಣ ಹೊಂದುವವರೆಗೆ ನೀನಿದ್ದೀಯಾ ಅಂತ ಹೇಳಲಿಕ್ಕೆ ಯಾರೂ ಹೇಳಬೇಕಾಗಿಲ್ಲ. ಯಾವಾಗಲೂ ಅಹಂ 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 ಅಂತ ನಾವು ಅನುಭವವನ್ನು ಪಡ್ತಾನೆ ಇರ್ತೇವೆ. ಈ ಅಹಮಹಮಹ ಎಂಬಂತಹ ಯಾವ ಅನುಭವ ಇದೆಯೋ ಇದು ಬುದ್ಧ ಎಂಬಂತಹ ಶಬ್ದವನ್ನು ತೋರಿಸತ್ತೆ. ಪ್ರಬುದ್ಧ, ಯಾವಾಗಲೂ ಜಾಗೃತವಾಗಿ ನಾನಿದ್ದೇನೆ ಇದ್ದೇನೆ ಅಸ್ಮಿ ಎಂಬಂತಹ ವಿಚಾರವನ್ನು ಹೇಳುತ್ತೆ. ಮುಕ್ತ ಅಂದರೆ ಯಾವಾಗಲೂ ಬಂಧನದಲ್ಲಿರುವವನು ಆತ್ಮವಲ್ಲ. ಸತ್ಯ, ಸತ್ಯ ಎಂಬ ಶಬ್ದ ಏನು ಹೇಳುತ್ತೆ? ತ್ರಿಕಾಲ ಅಬಾಧ್ಯತ್ವಂ ಸತ್ಯತ್ವಂ. ಇವತ್ತು ಇದೆ, ನಾಳೆ ಇರೋದಿಲ್ಲ, ಅಥವಾ ಮೊದಲು ಇರಲಿಲ್ಲ, ಶೂನ್ಯ ಆತ್ಮ ಅಂತ ಏನು ಹೇಳಿದನೋ ಅದು ಕೂಡ ಅಲ್ಲ, ಸತ್ಯ. ಸತ್ಯ ಸ್ವಭಾವಂ ಪ್ರತ್ಯಕ್, ಒಳಗಿರುವಂಥವನು. ಚೈತನ್ಯಮೇವ, ಅದಕ್ಕೆ ಇದೆಲ್ಲವೂ ಚೈತನ್ಯಕ್ಕೆ ವಿಶೇಷಣ. ಚೈತನ್ಯಮೇವ ಆತ್ಮವಸ್ತು ಇತಿ ವೇದಾಂತ ವಿದ್ವದ್ ಅನುಭವ. ವೇದಾಂತದ ಅಂದರೆ ಉಪನಿಷತ್ತುಗಳ ಸಿದ್ಧಾಂತ ಇಷ್ಟೇ ಅಲ್ಲ, ವೇದಾಂತದಲ್ಲಿ ಹೇಳೋದು ಕೇವಲ ಗ್ರಂಥಕ್ಕೆ ಮಾತ್ರ ಸೀಮಿತವಾಗಿರೋದಲ್ಲ, ಅನುಭವಕ್ಕೂ ಬರುವಂಥದ್ದು. ಅದಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಭಾಷ್ಯದಲ್ಲಿ ಬರೆಯುತ್ತಾರೆ ಏನು, ಇದು ಕೇವಲ ಗ್ರಂಥರೂಪವಾಗಿ ಕೇವಲ ಅಧ್ಯಯನ ಅಧ್ಯಾಪನಕ್ಕೆ ಮಾತ್ರ ಸೀಮಿತವಾದಂತಹ ಶಾಸ್ತ್ರವಲ್ಲ, ಅನುಭವ ಪರ್ಯಂತವಾಗಿ ಇರುವ ಶಾಸ್ತ್ರ ವೇದಾಂತ ಶಾಸ್ತ್ರ ಅಂತ ಹೇಳ್ತಾರೆ. ಅದನ್ನು ಹೇಳಿದ್ದಾರೆ ವೇದಾಂತ ವಿದ್ವದನುಭವ. ಹೀಗಿದೆ ಆತ್ಮ. ಹೇಗೆ? ನಿತ್ಯವಾದ, ಶುದ್ಧವಾದ, ಬುದ್ಧವಾದ, ಮುಕ್ತವಾದ, ಸತ್ಯವಾದ ಸ್ವಭಾವವನ್ನು ಹೊಂದಿ ಚೈತನ್ಯ ರೂಪವಾದದ್ದು ಆತ್ಮ ಎಂಬುದು ವೇದಾಂತದ ಸಿದ್ಧಾಂತ. ಹೀಗೆ ಸವಿಸ್ತಾರವಾಗಿ ಆತ್ಮನ ಅಧ್ಯಾರೋಪ ಅಪವಾದವನ್ನು ತಿಳಿಸ್ಕೊಟ್ಟಿದ್ದಾರೆ. ಹಿಂದೆ ಪ್ರಪಂಚದ ಅಧ್ಯಾರೋಪ ಅಪವಾದವನ್ನು ಹೇಳಿ ಕೊನೆಯ ಘಟ್ಟದಲ್ಲಿ ಆತ್ಮನ ಕುರಿತಾಗಿ ಯಾವೆಲ್ಲ ಅಧ್ಯಾರೋಪಗಳಿವೆಯೋ ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಅಧ್ಯಾರೋಪ ಅಂದರೆ ಏನು? ಅತಸ್ಮಿನ್ ತದ್ಬುದ್ಧಿ, ಅದು ಅಲ್ಲದೆ ಇರುವುದರಲ್ಲಿ ಅದು ಎಂಬ ಬುದ್ಧಿ. ಹೇಗೆ? ಆತ್ಮ ಚೈತನ್ಯ, ಆದರೆ ಚೈತನ್ಯನಲ್ಲಿ ಆತ್ಮವನ್ನು ಬಿಟ್ಬಿಡೋದು, ಪುತ್ರನಲ್ಲಿ ಆತ್ಮ ಅಂತ ಹೇಳೋದು. ಚೈತನ್ಯದಲ್ಲಿ ಆತ್ಮತ್ವವನ್ನು ಬಿಟ್ಬಿಡೋದು, ದೇಹದಲ್ಲಿ ಆತ್ಮ ಅಂತ ಹೇಳೋದು. ಅತಸ್ಮಿನ್ ತದ್ಬುದ್ಧಿ, ಅದು ಅಲ್ಲದೇ ಇರುವುದರಲ್ಲಿ, ಆತ್ಮವಲ್ಲದೆ ಇರುವುದರಲ್ಲಿ ಆತ್ಮಬುದ್ಧಿಯೇ ಅಧ್ಯಾರೋಪ.
ಆತ್ಮವಲ್ಲದ ಮಗನಲ್ಲಿ, ಆತ್ಮವಲ್ಲದ ಶರೀರದಲ್ಲಿ, ಆತ್ಮವಲ್ಲದ ಇಂದ್ರಿಯಗಳಲ್ಲಿ, ಆತ್ಮವಲ್ಲದ ಮನಸ್ಸಿನಲ್ಲಿ, ಆತ್ಮವಲ್ಲದ ಬುದ್ಧಿಯಲ್ಲಿ, ಆತ್ಮವಲ್ಲದ ಶೂನ್ಯದಲ್ಲಿ, ಆತ್ಮವಲ್ಲದ ಜಡದಲ್ಲಿ ಆತ್ಮಬುದ್ಧಿಯೇ ಅಧ್ಯಾರೋಪ. ಇನ್ನು ಅಪವಾದವನ್ನು ಮಾಡಬೇಕು. ಈ ಒಂದು ಹಂತದಲ್ಲಿ ಅಪವಾದ ಆಗಿದೆ ನಮಗೆ. ಈ ಚೈತನ್ಯ ವಸ್ತುವೇ ಆತ್ಮ ಅಂತ ಹೇಳಿದಾಗ ಈ ಪಕ್ಷದಲ್ಲಿ ಅಂದರೆ ಆತ್ಮನ ವಿಚಾರದಲ್ಲಿ ಅಧ್ಯಾರೋಪವೂ ಆಯಿತು, ಅಪವಾದವೂ ಆಯಿತು. ಇಲ್ಲಿ ಹೇಳ್ತಾ ಇದ್ದಾರೆ ಏನು? ಏವಂ ಅಧ್ಯಾರೋಪ, ಹೀಗೆ ಅಧ್ಯಾರೋಪವನ್ನು ನಾನು ಗ್ರಂಥದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಅಪವಾದೋ ನಾಮ, ಅಪವಾದ ಅಂದರೆ ಏನು ಅಂತ ಮುಂದಿನ ಗ್ರಂಥ ಭಾಗದಲ್ಲಿ ತಿಳಿದು ಬರುತ್ತೆ. ಅದನ್ನು ಮುಂದೆ ಸವಿಸ್ತಾರವಾಗಿ ನೋಡೋಣ ಅಂತ ಹೇಳಿ ಇಲ್ಲಿಗೆ ಈ ವಿಚಾರವನ್ನು ಉಪಸಂಹಾರ ಮಾಡೋಣ. ಅಖಂಡಂ ಸಚ್ಚಿದಾನಂದಂ ಅವಾಂಗ್ ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ.